ಪರಪ್ಪನ ಅಗ್ರಹಾರದ ಇಬ್ಬರು ಅಧಿಕಾರಿಗಳ ತಲೆದಂಡ. ಪರಪ್ಪನ ಅಗ್ರಹಾರ ಜೈಲಿನ ಮುಖ್ಯಸ್ಥರ ಸ್ಥಳಾಂತರ. ಇನ್ನು ಮುಂದೆ ಐಪಿಎಸ್ ಅಧಿಕಾರಿಯನ್ನ ನೇಮಕ ಮಾಡಲಾಗತ್ತೆ. ಜೈಲಿನ ಮುಖ್ಯ ಅಧೀಕ್ಷಕ ಸುರೇಶ್ ಎತ್ತಂಗಡಿ, ಉಪ ಅಧೀಕ್ಷಕರಾದ ಮ್ಯಾಗೇರಿ ಅಶೋಕ್ ಭಜಂತ್ರಿ ಸಸ್ಪೆಂಡ್. ಜೈಲುಗಳ ಮೇಲೆ ನಿಗಾ ವಹಿಸೋಕೆ ಕಮಾಂಡ್ ಸೆಂಟರ್. ಸುದ್ದಿಗೋಷ್ಠಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇತ್ತು, ಏನ್ ಈ ತರದೊಂದು ಪರಿಸ್ಥಿತಿ ಇದೆ ಅಂತ. ಈಗಾಗಲೇ ವಿರೋಧ ಪಕ್ಷದವರೆಲ್ಲ ಗೃಹ ಸಚಿವರ ಮೇಲೇನೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು. ಗೃಹ ಸಚಿವರಿಗೆ ಗೊತ್ತಿಲ್ಲದಂಗೆ ಇದೆಲ್ಲ ಆಗ್ಬಿಡತ್ತಾ, ಏನು ಮೊದಲಿನಿಂದಲೂ ಕೂಡ ಇದೇ ಥರದ್ದು ನಡ್ಕೊಂಡು ಬರ್ತಾ ಇದೆ, ಒಂದೆರಡು ಪ್ರಕರಣ ಅಲ್ಲ ಇದು ಅಂತ. ಸೊ ಇದೀಗ ಸ್ಟ್ರಿಕ್ಟ್ ಆಗಿ ಆಕ್ಷನ್ಸ್ಗಳಾಗ್ತಾ ಇದೆ, ಇಬ್ಬರು ಅಧಿಕಾರಿಗಳ ತಲೆದಂಡ ಆಗಿದೆ. ಬಟ್ ಪ್ರತಿ ಬಾರಿಯೂ ನಿಮಗೆ ಈ ಥರದ ಪ್ರಕರಣಗಳು ನಡೆದಾಗ ಇಬ್ರನ್ನ ಸಸ್ಪೆಂಡ್ ಮಾಡಿದೀವಿ, ಇಬ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳ್ಕೊಂಡು ಬರ್ತಾರೆ. ಅಲ್ಲಿಗೆ ಬೇರೆ ಸ್ಥಾ ಬೇರೆಯವ್ರನ್ನ ಸ್ಟ್ರಿಕ್ಟ್ ಆಫೀಸರ್ನ ಕರ್ಕೊಂಬಂದು ಕೂರಿಸಿದೀವಿ ಅಂತ ಅಂತಾರೆ. ಮತ್ತೆ ಮತ್ತೆ ವಿಡಿಯೋಗಳು ಲೀಕ್ ಆಗಿದೆ ಹೆಂಗೆ, ಮತ್ತಲ್ಲಿ ಅಷ್ಟು ಎಂಜಾಯ್ಮೆಂಟ್ ಮಾಡೋದಾದ್ರು ಹೆಂಗೆ ಪ್ರಶ್ನೆ ಇದೆ. ಸೊ ಸುದ್ದಿಗೋಷ್ಠಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಸಿಎಂ ಕೂಡ ಖಡಕ್ ಆಗಿ ಹೇಳಿದ್ರು, ಇಲ್ಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತ. ಗೃಹ ಸಚಿವರು ಕೂಡ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಸೊ ಅಧಿಕಾರಿಗಳ ತಲೆದಂಡ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಮುಂದೆ I P S ಅಧಿಕಾರಿಯನ್ನ ನೇಮಕ ಮಾಡಲಾಗುತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಜೈಲಿನ ಮುಖ್ಯ ಅಧೀಕ್ಷಕ ಸುರೇಶನ್ನ ಎತ್ತಂಗಡಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಸರ್ಕಾರ ಕೂಡ ಈ ವಿಚಾರದಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಇದೀಗ ಸುದ್ದಿಗೋಷ್ಠಿಯಲ್ಲಿ ಯಾವ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ?
ನಿತ್ಯ ಈಗಾಗಲೇ ಗೃಹ ಸಚಿವರು ಪ್ರಿಸನ್ ಹಿರಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ಕರೆದಿರುವಂತದ್ದು, ಸಭೆಯನ್ನ ಕರೆದು ಈಗಾಗಲೇ ಅದರಲ್ಲಿ ಸಾಕಷ್ಟು ಚರ್ಚೆಯನ್ನ ಮಾಡಿರುವಂತದ್ದು. ಅದರಲ್ಲಿ ಇಬ್ಬರ ತಲೆದಂಡ ಆಗಿದೆ. ಏನು ಅಲ್ಲಿ ಕೆಲಸ ಮಾಡ್ತಿದ್ದಂತ ಅಧಿಕಾರಿಗಳೇನಿದ್ರು ಅವರಿಬ್ಬರ ತಲೆದಂಡ ಆಗಿರುವಂತದ್ದು. ಚೀಫ್ ಸೂಪರಿಂಟೆಂಡೆಂಟ್ ನ ಒಂದು ವರ್ಗಾವಣೆ ಕೂಡ ಆಗುತ್ತೆ ಅನ್ನೋ ಎತ್ತಂಗಡಿಯನ್ನ ಮಾಡಿದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಅದೇ ಪ್ರಮುಖವಾಗಿ ಜೈಲಿನಲ್ಲಿ ಇದ್ದಂತ ಲೋಪದೋಷಗಳಿಗೆ ಏನಿತ್ತು, ಅದರಲ್ಲೂ ವಿಶೇಷವಾಗಿ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಂತ ಆ ಶಂಕಿತ ಉಗ್ರರಿರ್ಬೋದು, ಇಲ್ಲ ಉಗ್ರರುಗಳಿರ್ಬೋದು, ಅವರ ಜೊತೆಗೆ ವಿಕೃತ ಕಾಮಿ umesh reddy ಇರ್ಬೋದು, ಹೀಗೆ ಬೇರೆ ಬೇರೆ ಪ್ರಮುಖ ಆರೋಪಿಗಳ ಬಳಿಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ಗಳೇನು ಹೊರಗಡೆ ಇದ್ರೂ ಕೂಡ ಅಷ್ಟು ಈಸಿಯಾಗಿ ಬಳಸಲಿಕ್ಕೆ ಏನೋ ಆಗುತ್ತಾ ಇಲ್ವೋ ಅನ್ನೋ ರೀತಿಯಲ್ಲಿ ಅವ್ರಿಗೆ ಆಂಡ್ರಾಯ್ಡ್ ಮೊಬೈಲ್ಗಳು ಬೇಕಾಗಿರೋ ಸೌಲಭ್ಯಗಳು ಎಲ್ಲವೂ ಕೂಡ ಸಿಕ್ಕಿದ್ರು. ಒಬ್ಬ ಒಬ್ಬ ಅಧಿಕಾರಿ ಅದರ ಮೇಲೆ ಯಾವುದೇ ಸೂಕ್ತ ಕ್ರಮವನ್ನು ಕೂಡ ಕೈಗೊಂಡಿರಲ್ಲ. ಅಂದ್ರೆ ಇಲ್ಲಿ ಗೃಹ ಸಚಿವರು ಗೃಹ ಇಲಾಖೆಯ ದೊಡ್ಡ ಮಟ್ಟದ ಫೈಲ್ವರ್ ಗೊತ್ತಾಗುತ್ತೆ. ಗೃಹ ಸಚಿವರ ಆ ಫೈಲ್ವರ್ ಅಂದ್ರೆ ಅವರ ಆಡಳಿತ ಯಾವ ರೀತಿಯಾಗಿದೆ ಅನ್ನೋದಿಲ್ಲಿ ಸರ್ಕಾರ ಇರ್ಬೋದು, ಗೃಹ ಇಲಾಖೆದು ಗೊತ್ತಾಗುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಎನ್ I A ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಾ ಅಂಶಗಳನ್ನು ಕೂಡ ಅವರು ಉಲ್ಲೇಖವನ್ನ ಮಾಡಿದ್ರು. ಆಗ ಉಲ್ಲೇಖ ಮಾಡದಂತ ಸಂದರ್ಭದಲ್ಲೇ ಇವರು ಕ್ರಮವನ್ನು ಕೈಗೊಳ್ಬೇಕಿತ್ತು. ಆದ್ರೆ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ನಿರ್ಲಕ್ಷ್ಯವನ್ನು ವಹಿಸಿದ್ರು. ಅಂದ್ರೆ ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ಇಂಥ ಆರೋಪಗಳು ಬಂದಂತ ಸಂದರ್ಭದಲ್ಲಿ ಅಧಿಕಾರಿಗಳಾಗ್ಲಿ ಗೃಹ ಇಲಾಖೆಗ್ಲಿ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ, ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಕೂಡ ಆಗಿಲ್ಲ ಅನ್ನೋ ಆರೋಪಗಳಿರುವಂತದ್ದು. ಕೇವಲ ಇಂತಹ ಆರೋಪಗಳು ಬಂದಂತ ಸಂದರ್ಭದಲ್ಲಿ ಕೆಲ ಹಂತದ ಕೆಲ ಅಧಿಕಾರಿಗಳನ್ನ ಅಮಾನತು ಮಾಡುವಂಥದ್ದು, ಅದರಿಂದ ಆ ತಲೆ ತಪ್ಪಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಆಡಳಿತ ಮಾಡುವಂತ ಸರ್ಕಾರ ಇರ್ಬೋದು, ಗೃಹ ಸಚಿವರು ಇರ್ಬೋದು, ಗೃಹ ಇಲಾಖೆಯಲ್ಲಿರುವ ಆಡಳಿತ ಅಧಿಕಾರಿಗಳಿರ್ಬೋದು, ಇಲ್ಲ ಪೊಲೀಸ್ ಅಧಿಕಾರಿಗಳಿರ್ಬೋದು, ದೇಶಕ್ಕೆ ಭದ್ರತೆಗೆ ಧಕ್ಕೆ ತರುವಂತ ಆರೋಪಿಗಳ ಕೈಗೆ ಮೊಬೈಲ್ ಸಿಕ್ಕಿದೆ, ಅವ್ರು ಕೂತಿಲ್ಲ, ರಾಜಾರೋಷವಾಗಿ ಮಾತಾಡ್ಕೊಂಡಿರ್ತಾರೆ. ಇನ್ ಕೆಲವರು ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿರೋಂಥವ್ರು ಕೂಡ ಅಲ್ಲಿ ಒಳಗಡೆ ಇದ್ದಾರೆ. ಮೊಬೈಲ್ ಬೇಕಾದವರಿಗೆ ಮೊಬೈಲ್ ಕೊಡುವಂಥದ್ದು, ಬೇಕಾದ ಫೆಸಿಲಿಟಿಗಳನ್ನ ಅರೇಂಜ್ ಮಾಡ್ಕೊಡುವ ಕೆಲಸವನ್ನ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಜೈಲು ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಭ್ರಷ್ಟ ಭ್ರಷ್ಟರಾಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದರ ಜೊತೆಗೆ ಗೃಹ ಇಲಾಖೆ ಕೂಡ, ಗೃಹ ಸಚಿವರು ಕೂಡ ಎಷ್ಟು ಮಟ್ಟಿಗೆ ದಕ್ಷವಾಗಿ ಅವರು ತಮ್ಮ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇದೇ ಗೃಹ ಸಚಿವರು ಒಂದು ವೇಳೆ ದಕ್ಷವಾಗಿ ಕೆಲಸವನ್ನ ನಿರ್ವಹಣೆ ಮಾಡಿದ್ದೇ ಆಗಿದ್ರೆ ಎನ್ ಐ ಎ ಅಧಿಕಾರಿಗಳು ಕೊಟ್ಟಂತ ರಿಪೋರ್ಟ್ ಇರ್ಬೋದು, ಅದರ ಜೊತೆಗೆ ಇತ್ತೀಚೆಗೆ ಮೂರ್ನಾಲ್ಕು ಪ್ರಕರಣಗಳು ಕೂಡ ದಾಖಲಾಗಿರುತ್ತೆ. ಸಿ ಸಿ ಬಿ ಅವರು ದಾಳಿ ಮಾಡಿದಾಗ್ಲೂ ಕೂಡ ದಾಳಿಗೆ ಮೊದಲೇ ಮಾಹಿತಿ ಗೊತ್ತಾಗಿ ಎಲ್ಲವನ್ನೂ ಕೂಡ ಬಚ್ಚಿಟ್ಟಿರ್ತಾರೆ, ಅದು ಕೂಡ ಬೆಳಕಿಗೆ ಬಂದಿತ್ತು. ಅದರ ಜೊತೆಗೆ ಸೌತ್ ಈಸ್ಟ್ ಇದ್ದಂತ ಸಂದರ್ಭದಲ್ಲಿ ಅಲ್ಲಿ ಹುಳಿಮಾವು ಪೊಲೀಸರು, ಆ ಪರಪ್ಪನಗ್ರಹಾರ ಪೊಲೀಸರು ಮತ್ತೆ ಮೈಕಲ್ ಪೊಲೀಸರು ಒಂದು ದಾಳಿಯನ್ನು ನಡೆಸಿರ್ತಾರೆ. ಆ ದಾಳಿಯಲ್ಲೂ ಕೂಡ ಮಹತ್ವದ ಕಾರ್ಯಾಚರಣೆ ಆಗಿರುತ್ತೆ. ಅಲ್ಲೂ ಕೂಡ ಎಲ್ಲಾ ರೀತಿಯ ಮೊಬೈಲ್ ಇರ್ಬೋದು, ಇತರ ಎಲ್ಲಾ ಸೌಲಭ್ಯಗಳು ಏನೇನ್ ಸಿಕ್ಕಿತ್ತು ಅನ್ನೋದು ಕೂಡ ಬಯಲಾಗಿರುತ್ತೆ. ಅದ್ರ ಬಗ್ಗೆ ಕೂಡ ಪೊಲೀಸರಿಗೆ ಮಾಹಿತಿಗಳಿರುತ್ತೆ, ಹಿರಿಯ ಅಧಿಕಾರಿಗಳಿಗೆ ಮತ್ತೆ ಗೃಹ ಇಲಾಖೆಗೆ. ಇಷ್ಟು ಆದ್ರೂ ಕೂಡ ಇವರು ಕ್ರಮ ತಗೊಳ್ಳೋದಕ್ಕೆ ಯಾವ ಕಾರಣಕ್ಕಾಗಿ ಮೀನಾಮೇಷವನ್ನ ಎಣಿಸ್ತಾ ಇದ್ರು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಅದರ ಜೊತೆಗೆ ದೊಡ್ಡ ಮಟ್ಟದ ಇವರಿಗೆ ಕಿಕ್ ಬ್ಯಾಕ್ ಹೋಗುತ್ತೆ ಜೈಲು ಅಧಿಕಾರಿಗಳಿಗೆ. ಅಲ್ಲಿ ಯಾರು ಇರ್ತಾರೆ ಸೂಪರಿಂಟೆಂಡೆಂಟ್ಗಳಾಗಿ, ಇಲ್ಲ ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ ಅಂತವ್ರಿಗೆ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಹೋಗುತ್ತೆ. ಏನು ಎಲ್ಲಾ ರೌಡಿಗಳ ಗ್ಯಾಂಗ್ಗಳೇನಿರುತ್ತೆ ಅವರು ಒಂದಿಷ್ಟು ಹಣವನ್ನು ಇವರಿಗೆ ಫಿಕ್ಸ್ ಮಾಡಿ ಕೊಡ್ತಾರೆ. ಇವ್ರಿಗೆ ಬೇಕಾದ ಬ್ಯಾರಕ್ಗಳನ್ನು ಕೊಡಬೇಕು, ಅವರ ತಂಡ ಏನಿರುತ್ತೆ ಆ ತಂಡಕ್ಕೆ ಇವ್ರು ಕೇಳಿದ ಬ್ಯಾರಕ್ಗಳಿಗೆ ಹಾಕೊಡ್ಬೇಕು. ಅವ್ರ ಹುಡುಗರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು. ಹತ್ಯೆ ಮಾಡಿ ಬಂದಂತವ್ರಿಗೆ ಇವರು ಈ ರೀತಿಯಾಗಿ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಹೋದ್ರೆ, ಸೊ ಅಂದ್ರೆ ಇವರು ಆರೋಪಿಗಳ ಮನಪರಿವರ್ತನ ಮಾಡಬೇಕಾಗಿದ್ದಂತ ಪೊಲೀಸರೇ ಅವರ ಎಂಜಲ ಕಾಸಿಗೆ ಈ ರೀತಿಯಾಗಿ ಅವ್ರಿಗೆ ಸಹಾಯವನ್ನು ಮಾಡ್ತಾ ಇರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಏನು ಆ ಭದ್ರತೆಯ ವೈಫಲ್ಯವನ್ನು ಎದುರಿಸಬೇಕಾಗತ್ತೆ, ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ. ಯಾಕಂತ ಹೇಳಿದ್ರೆ ಟೆರರಿಸ್ಟ್ಗಳು ಇಲ್ಲಿ ಕುತ್ಕೊಂಡು ಆಂಡ್ರಾಯ್ಡ್ ಮೊಬೈಲ್ ಸಿಕ್ಕರೆ ಸಾಕು, ಪ್ರಪಂಚದ ಯಾವುದೇ ಮೂಲೆಯನ್ನು ಬೇಕಾದ್ರೆ ಇವರು ಕನೆಕ್ಟ್ ಆಗ್ಲಿಕ್ಕೆ ಅವಕಾಶಗಳಿರುತ್ತೆ. ಹೀಗಾಗಿ ಇವ್ರಿಗೆ ಮೊಬೈಲ್ಗಳನ್ನ ಕೊಡುವ ಮುಖಾಂತರ ಅಲ್ಲಿ ಬೇರೆ ಬೇರೆ ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ತಾರೆ. ಅದರ ಮುಖಾಂತರ ಚಾಟ್ಗಳನ್ನ ಮಾಡುವಂಥದ್ದು, ಜೈಲಿನ ಮಾಹಿತಿಯನ್ನು ಕೊಡುವಂಥದ್ದು, ಈ ರೀತಿಯಾಗಿ ಸಾಕಷ್ಟು ಆ ವ್ಯವಹಾರಗಳು ನಡೀತಾ ಇರುವಂಥದ್ದು. ಇದ್ರ ಬಗ್ಗೆ ಅಧಿಕಾರಿಗಳು ಕೂಡ ಮಾಹಿತಿ ಇದೆ. ಅಧಿಕಾರಿಗಳಿಗೆ ಮಾಹಿತಿ ಇದ್ರು ಇದ್ರ ಹಿಂದೆ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಇದ್ರ ಮೇಲೆ ಅಂತ ಹೇಳಿದ್ರೆ, ಕೊಡುವಂತ ಇವರಿಗೆ ಸಿಕ್ಕಿರುವಂತ ಹಣ ಏನಿದೆ, ಎಂಜಲು ಕಾಸು ಏನಿದೆ, ಇದಕ್ಕೆ ಅವರು ಆ ಹಣವನ್ನು ಇಸ್ಕೊಂಡು ಕೈ ಚಾಚಿ ಈ ರೀತಿಯಾಗಿ ಇವ್ರು ಯಾರು ಕೂಡ ಒಂದು ಕ್ರಮವನ್ನು ಕೈಗೊಳ್ತಾ ಇರುವಂತದ್ದು. ಸದ್ಯ ಈ ಬಗ್ಗೆ ಗೃಹ ಸಚಿವರು ಕ್ರಮ ಇವತ್ತು ಸಭೆ ನಡೆಸಿ ಇಬ್ಬರನ್ನ ಅಮಾನತು ಮಾಡಿ ಒಬ್ಬರನ್ನ ಎತ್ತಂಗಡಿ ಮಾಡಿರುವಂತದ್ದು. ಅದ್ರ ಜೊತೆಗೆ I P S ಅಧಿಕಾರಿಗಳನ್ನ ನೇಮಕವನ್ನು ಮಾಡ್ತಾ ಇರುವಂತದ್ದು ಮತ್ತು ಜೈಲು ಮಾನಿಟರ್ಗೆ ಒಂದು ತಂಡವನ್ನು ಕೂಡ ರಚನೆ ಮಾಡ್ತಾ ಇರುವಂತದ್ದು.
Okay
ಅದರಲ್ಲೂ ಕೂಡ I P I P S ಅಧಿಕಾರಿಗಳು ಇರ್ತಾರೆ ಮಾನಿಟರಿಂಗ್ ಸೆಲ್ ನಲ್ಲಿ. ಈಗಾಗಲೇ ಈ ಇನ್ಸಿಡೆಂಟ್ ಏನಾಗಿದೆ, ಇದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದು ವಾರದಲ್ಲಿ ವರದಿಯನ್ನು ಕೊಡಬೇಕು ಅನ್ನೋದು ಕೂಡ ಇನ್ನೊಂದು ತಿಂಗಳೊಳಗೆ ಸೂಚಿಸಿರುವಂತದ್ದು. ಅಲ್ಲಿ ಯಾರ್ದಾದ್ರೂ ಏನಾದ್ರು ಈ ರೀತಿಯಾಗಿ ಲೋಪದೋಷಗಳು ಕಂಡು ಬಂದಿದೆ ಆದ್ರೆ ಅಂತವರ ವಿರುದ್ಧ ಕೂಡ ಕ್ರಮ ತೆಗೆದುಕೊಳ್ತೀವಿ ಅಂತ ಗೃಹ ಸಚಿವರು ಸ್ಪಷ್ಟಪಡಿಸಿರುವಂತದ್ದು ನೀತಿ.
fine, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
So some of the